ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಗಣೇಶ ಚತುರ್ಥಿಯ ವಿಶೇಷವಾಗಿ ನಾವು ಈ ಅಡುಗೆನ ಮಾಡಿದ್ದೀವಿ ನೋಡ್ರಿ. ಗಣೇಶ ಚತುರ್ಥಿ ಹತ್ತಿರ ಬಂತಲ್ಲ, ಹಾಗಾಗಿ ಗಣೇಶನಿಗೆ ಇಷ್ಟವಾದಂಥ ಕಡುಬನ್ನು ನಾನು ಮಾಡಿದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತೀನಿ ನೋಡಿರಿ. ನಾವು ಗಣೇಶ ಚತುರ್ಥಿಗೆ ಈ ಥರ ನಮ್ಮ ಹಳ್ಳಿ ಕಡೆ ನಾವು ಕಡುಬನ್ನ ಮಾಡ್ತೀವಿ. ಅದು ಇವತ್ತಿನ ನನ್ನ ವೀಡಿಯೋ. ಬರ್ರಿ, ನಾನು ಯಾವ ರೀತಿ ಮಾಡೀನಿ ಅನ್ನೋದು ನಿಮಗೆ ತೋರಿಸ್ತೀನಿ. ನಾನು ಕೊಬ್ಬರಿ ಹೆಚ್ಚು ಮನೆ ತೊಗೊಂಡಿನಿ, ಒಂದು ಪರ ತೊಗೊಂಡಿನಿ, ಹಸಿ ಕೊಬ್ಬರಿ ಗಿಟಕನ್ನ ತೊಗೊಳಕತ್ತೀನಿ ನೋಡಿರಿ. ನಾನು ಹಸಿ ಕೊಬ್ಬರಿನ ಸೊಪ್ಪು ಅದ್ರದ್ದು ಪಟ್ಟಿ ಎಲ್ಲ ಬಿಚ್ಕೊಂಡು ಒರೆಸ್ಕೊಂಡು ಹಸಿ ಕೊಬ್ಬರಿ ತೊಗೊಳಕತ್ತೀನಿ. ಒಂದು ನಾಲ್ಕರಿಂದ ಐದು ಹಸಿ ಕೊಬ್ಬರಿ ತಗೊ ತೊಗೊಂಡೀನಿ ರೀ ನಾನು. ಬರ್ರಿ, ಇವಾಗ ಈ ಕೊಬ್ಬರಿನ ಕೊಬ್ಬರಿ ಹೆರ್ಚು ಮನೆಯಿಂದ ಹೆರ್ಚ್ಕೊಳ್ಳೋಣಂತ. ನಮ್ಮ ಹಳ್ಳಿ ಕಡೆ ನಾವು ಇದೇ ರೀತಿ ಕೊಬ್ಬರಿ ಹೆರ್ಚಿ ಹೆರಿಚಿ ಕಡುಬು ಮಾಡ್ತೀವಿ ನೋಡಿರಿ. ಈ ಥರ ಹೆರ್ಚ್ಕೊಳಕತ್ತೀನಿ ನಾನು ನೋಡಿರಿ. ಎಷ್ಟು ಸಿಂಪಲ್ಲಾಗಿ ಎಷ್ಟೊಂದು ಬೇ ಬೇಗವಾಗಿ ನಾವು ಅಡುಗೆ ಮಾಡ್ತೀವಿ ಅನ್ನೋದನ್ನು ಇವತ್ತು ನೋಡಿ ತೋರ್ಸಾಕತ್ತೀನಿ ನಾನು ನೋಡಿರಿ. ಈ ಥರ ಕೊಬ್ಬರಿ ಹಂಗೆ ಬೀಳ್ತೈತಿ ಇದ್ರಾಗ ಹೆರ್ಚಿದ್ರೆ ನೋಡಿರಿ. ನಮ್ಮ ಹಳ್ಳಿ ವೀಡಿಯೋಗಳು ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನಮ್ಮ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಗೆ ಯಾವ ರೀತಿ ಅನ್ನಿಸ್ತೈತಿ ಕಮೆಂಟ್ ಮಾಡಿರಿ ನೋಡಿರಿ. ಈ ಥರ ಕೊಬ್ಬರಿ ಹಸಿ ಕೊಬ್ಬರಿನ ಈ ಥರ ಹೆರ್ಚ್ಕೊಳಕತ್ತೀನಿ. ಹಸಿ ಕೊಬ್ಬರಿ ಇದ್ರೆ ಕಡುಬು ಮಾಡೋಕೆ ಮಸ್ತ್ ಇರ್ತೈತಿ. ಯಾವಾಗಾರ ಮನೆಯೊಳಗೆ ಮಾಡ್ತಾರೆ, ಅದರಲ್ಲಿ ಗಣೇಶನ ಹಬ್ಬ ಇದ್ರೆ ಮಾಡೇ ಮಾಡ್ತಾರೆ. ಈ ಥರ ನಾ ಕೊಬ್ಬರಿ ಹೆರ್ಚ್ಕೊಂಡೀನಿ ನೋಡಿರಿ. ನಾನು ಏನು ಎಷ್ಟು ಕೊಬ್ಬರಿ ತೊಗೊಂಡಿದ್ನಲ್ಲ ಅದನ್ನೆಲ್ಲ ಹೆರ್ಚ್ಕೊಂಡೀನಿ. ಈ ಥರ ಆಗೈತಿ ನೋಡಿರಿ, ಯಾವ ಥರ ಉದುರಾಗೆ ಬಂದೈತಿ ಹಸಿ ಕೊಬ್ಬರಿ ಎಲ್ಲ ಅದು ನೋಡಿರಿ. ನಾನಿವಾಗ ಕಡುಬು ಮಾಡೋಕೆ ಹಿಟ್ಟು ತೊಗೊಂಡಿನಿ. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋತೀನಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನಾದ್ಕೊಳಕತ್ತೀನಿ ನಾನು. ಇದಕ್ಕೆ ಕಡುಬಿಗೆ ಜಾಸ್ತಿ ಗಟ್ಟಿ ಆಗಬಾರ್ದು ಮತ್ತು ಜಾಸ್ತಿ ಅಳಸ್ನೂ ಆಗಬಾರ್ದು, ಮೀಡಿಯಮ್ ಮೀಡಿಯಮ್ ಒಳಗೆ ಇರಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಲಾಕತ್ತೀನಿ. ಒಂದು ಒಂದು ಒಮ್ಮೆ ಅಷ್ಟು ನೀರು ಹಾಕ್ಕೊಂಡ್ರೆ ಹಿಟ್ಟು ಅಳಸಾಗುತ್ತೆ. ಹಾಗಾಗಿ ನನಗೆ ಎಷ್ಟೆಷ್ಟು ನೀರು ಬೇಕು ಅನ್ನಿಸ್ತೈತಿ ಅಷ್ಟು ಹಾಕ್ಕೊಂಡು ಹಿಟ್ಟು ಕಲ್ಸಾಕತ್ತೀನಿ ನಾನು ನೋಡಿರಿ. ನಾನು ಈ ಥರ ಹಿಟ್ಟು ಕಲ್ಸಾಕತ್ತೀನಿ. ಇವಾಗ ನಾನು ಈ ಥರ ಹಿಟ್ಟನ್ನ ಈ ಥರ ಕಲಸ್ಕೊಂಡೀನಿ. ಅಷ್ಟೊಂದು ಗಟ್ಟಿನೂ ಅಲ್ಲ, ಅಷ್ಟೊಂದು ಅಳಸು ಅಲ್ಲ. ನೋಡಿರಿ, ನಾನು ಯಾವ ಯಾವ ಥರ ಕಲಸ್ಕೊಂಡೆ ಅನ್ನೋದು ಇಲ್ಲಿ ತೋರಿಸ್ಲಾಕತ್ತೈತಿ ನೋಡಿರಿ. ನಾವು ಎಷ್ಟು ಸಿಂಪಲ್ಲಾಗಿ ಮಾಡ್ಲಾಕತ್ತೀವಿ. ನೀವು ಒಂದು ಸತಿ ಮನೆಯೊಳಗೆ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿರಿ. ನೋಡಿರಿ, ಈ ಥರ ಗಟ್ಟಿಯಾಗಿ ಕಲಸ್ಕೊಂಡೀನಿ. ಇದನ್ನು ಒಂದು ಕಡೆ ಈ ಥರ ಕಲಸ್ಕೊಂಡು ಮ್ಯಾಗ ಮುಚ್ಚಿ ಇಟ್ಕೋತೀನಿ.
ಬರೀ ನಾನು ಕಡುಬನ್ನ ಕುದಿಸ್ಕೊಳಕ್ಕೆ ಹಸಿ ರೌದಿ ತಗೊಂಡೀನಿ. ಅಂದ್ರೆ ನಮ್ಮ ಕಡೆ ಹಳ್ಳಿ ಕಡೆ ನಾವು ಜೋಳ ಹಾಕ್ತೀವಲ್ಲ, ಆ ಜೋಳದ ಎಲೆ ಇದು, ಅದರ ಅದರ ರೌದಿ ತೊಗೊಂಡು ಬಂದೀವಿ ನಾವು. ನಾವು ಇದಕ್ಕೆ ಏನಂತೇವೆ ಅಂದ್ರೆ ಹಸಿ ಜೋಳದ ಬಾಟಿ ಅಂತ ಕರಿತೇವೆ ನಾವು. ಇವಾಗ ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಇಲ್ಲೊಂದು ಪುಟ್ಟಿ ತಗೊಂಡಿನಲ್ಲ, ಕಡುಬು ಕುದಿಸ್ಕೊಳಕ್ಕೆ ಪುಟ್ಟಿ ಉಪಯೋಗಿಸ್ತೇವೆ ನಾವು. ಆ ಪುಟ್ಟಿಯೊಳಗೆ ಈ ಜೋಳದ ಬಾಟಿನ ಈ ಥರ ಕಟ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಇಟ್ಕೋತೀನಿ. ಒಂದು ಸತಿ ಈ ಈ ಒಂದು ಸಲ ಈ ಹಿಂಗೆ ಇಟ್ಕೊಂಡ್ರೆ ಇನ್ನೊಂದು ಸಲ ಈ ಥರ ಬ್ಯಾ ಇದ್ರ ಮ್ಯಾಲೆ ಇನ್ನೊಂದು ಥರ ಸ್ಟೆಪ್ ಈ ಥರ ಸ್ಟೆಪ್ ಮಾಡಿ ಇಟ್ಕೋತೇವೆ. ಈ ಥರ ಮೂರು ಸ್ಟೆಪ್ ಮಾಡಿ ಇಟ್ಕೋತೀವಿ ನೋಡಿರಿ. ಈ ಥರ ಎಲ್ಲನೂ ನೀಟಾಗಿ ಕೊರ್ಕೊಂಡು ಇಡ್ಲಾಕತ್ತೀನಿ ನಾನು ಜೋಳದ ಬಾಟಿ. ಹಸಿ ಕಡುಬನ್ನ, ಕೊಬ್ಬರಿ ಕಡುಬನ್ನ ಈ ಥರ ಹಸಿ ಬಾಟಿ ಒಳಗೆ ಕುದಿಸ್ತೀವಿ. ಇದು ನಮ್ಮ ಹಳ್ಳಿ ಕಡೆ ನಾವು ಇದೇ ಥರನೇ ಮಾಡ್ತೀವಿ ನೋಡಿರಿ. ಈಗ ಮೂರು ಸ್ಟೆಪ್ ರೌದಿ ಇಟ್ಕೊಂಡೀನಿ. ಬರೀ ಈ ಥರ ಇದನ್ನು ಮಾಡಿ ಇಟ್ಕೊಂಡಿದ್ದು ಸೈಡಿಗೆ ಇಟ್ಕೊಳ್ಳೋನು. ನಾ ಏನು ಆಗಳ ಕೊಬ್ಬರಿ ಹೆರ್ಚಿದ್ನಲ್ಲ ಅದನ್ನು ತೊಗೊಳಕತ್ತೀನಿ ನೋಡಿರಿ. ನಾನು ಕೊಬ್ಬರಿ ಹೆರ್ಚೀನಿ, ಈ ಥರ ಆಗೈತೆ ಅದು ಫುಲ್ಲೆಲ್ಲ. ಇದಕ್ಕೆ ನಾನು ಬೆಲ್ಲ ಕಲಸ್ಕೊತೀನಿ. ಇವಾಗ ಇಷ್ಟು ಬೆಲ್ಲ ತಗೊಂಡೀನಿ. ಇಷ್ಟು ಬೆಲ್ಲನೂ ನಾನು ಹಾಕಂಗಿಲ್ಲ, ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕಿ ತೊಗೊಂಡು ಹಾಕೋತೀನಿ ನೋಡಿರಿ. ನಾನು ಇಷ್ಟು ಬೆಲ್ಲ ಹಾಕೊಳ ಹಾಕ್ಕೊಂಡೀನಿ. ಇವಾಗ ಇದನ್ನು ನೀಟಾಗಿ ಕೊಬ್ಬರಿ ಜೊತೆ ಮಿಕ್ಸ್ ಮಾಡ್ಕೋತೀನಿ. ಬೆಲ್ಲ ಒಂದು ಸ್ವಲ್ಪ ಜಿಗಿಟಿರೋದ್ರಿಂದ ಸ್ವಲ್ಪ ಜಾಸ್ತಿ ಇದು ಮಾಡಿ ಕಲಸ್ಕೋಬೇಕಾಗೈತಿ ನೋಡಿರಿ. ಈ ಥರ ಬೆಲ್ಲನ ಕೊಬ್ಬರಿನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದನ್ನು ಒಂದು ಕಡೆ ಬಿಟ್ಟು ಬರೀ ನಾನೇನು ಆಗಲೇ ಬಾಟಿ ತಗೊಂಡಿದ್ನಲ್ಲ ಅದನ್ನು ನಾನಿವಾಗ ನೀರು ಹಾಕಿ ಒಲೆ ಮ್ಯಾಗ ಇಟ್ಕೋಬೇಕು. ಈ ಪುಟ್ಟಿಯೊಳಗೆ ಬಾಟಿ ಹಾಕ್ಕೊಂಡಿದ್ನಲ್ಲ ನಾ ಹಸಿ ಬಾಟಿನ, ಅದಕ್ಕೆ ಅದ್ರ ಪುಟ್ಟಿ ತುಂಬ ನೀರು ಹಾಕೋತೀನಿ. ಈ ಬಾಟಿಗೆ ನೀರು ಹಾಕಿದೇವಂದ್ರೆ ನಾವು ಕುದಿಸೋ ಕಡುಬ ಚಂದ ಬರ್ತಾವಂತ ಇದಕ್ಕೆ ಜಾ ನೀರು ಹಾಕಾಕತ್ತೀವಿ. ಇದು ನೀರು ಸ್ವಲ್ಪ ಹಿಡ್ದೈತೆ ಇಲ್ಲೋ ಅಂತ ಒಂದು ಸ್ವಲ್ಪ ಬಿಟ್ಟು ಸ್ವಲ್ಪ ಅದ್ರ ಮ್ಯಾಲೆ ಒತ್ತಿ ನೋಡ್ತೀವಿ. ನೋಡಿ, ಸ್ವಲ್ಪ ನೀರು ಕಡಿಮೆ ಆಗ್ಯಾವ ಅನ್ಸಾಕತ್ತೈತಿ. ನಾನು ಇನ್ನೊಂದಿಷ್ಟು ನೀರು ಹಾಕೋತೀವಿ ನೋಡಿರಿ. ಈ ಥರ ನೀರು ಹಾಕ್ಕೊಂಡಿವಲ್ಲ, ಇದನ್ನು ಇವಾಗ ಒಲೆ ಮ್ಯಾಗ ಇಡೋಣ ಬರ್ರಿ ನಾವು ಕಡುಬು ಕುದಿಸ್ಕೊಳಕ್ಕೆ. ನೋಡಿರಿ, ನಾವು ಒಲೆ ಮ್ಯಾಗ ಇಟ್ಟಿವಿ. ಇವಾಗ ಒಲೆ ಹಚ್ತೀವಿ. ಇದನ್ನು ಒಲೆ ಹಚ್ಚಿ ಸ್ವಲ್ಪ ಇದು ಕಾಯಬೇಕು, ಕುದಿಬೇಕು ನೀರು. ಈ ಥರ ಇದನ್ನು ಒಲೆ ಮ್ಯಾಗಿಟ್ಟು ಬಿಟ್ವಿ. ಬರ್ರಿ ಇವಾಗ ಕಡುಬು ಮಾಡ್ಕೊಳಕ್ಕೆ ನಾ ಹಿಟ್ಟು ನಾದಿಟ್ಟಿದ್ನಲ್ಲ ಆ ಕ ಅದನ್ನು ತೊಗೊಂಡೀವಿ. ಈ ಥರ ಹಿಟ್ಟನ್ನ ಉದ್ದಕ್ಕೆ ಮಾಡಿ ಇಟ್ಕೊಂಡಿವಿ. ಅಂದರೆ ಸ್ವಲ್ಪ ಸ್ವಲ್ಪ ಉಳ್ಳಿ ಹಿಟ್ಟನ್ನ ಕಡ್ದು ಇಟ್ಕೊಳಕ್ಕೆ ಈ ಥರ ಮಾಡಿ ಇಟ್ಕೊಂಡಿವಿ. ಇದು ಸಹಾಯ ಆಗ್ತೈತಿ, ಈ ಥರ ನಮ್ಗೆ ಹೆಲ್ಪ್ ಆಗುತ್ತೆ ಜಲ್ದಿ ಉಳ್ಳಿ ಕಡ್ಕೊಳಕ್ಕಂತ ಈ ಥರ ಉದ್ದಕ್ಕೆ ಮಾಡಿ ಇಟ್ಕೊಂಡಿವಿ. ಇವಾಗ ಬರೀ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಕಡ್ದು ಕಡ್ದು ಇಟ್ಕೊಳ್ಳೋಣಂತ. ಚಪ್ಪ ಇದು ಕಡುಬು ಮಾಡೋದಕ್ಕೆ ಸಣ್ಣ ಎಲೆ ಮಾಡ್ತೀವಲ್ಲ, ಅದಕ್ಕೆ ಈ ಥರ ಹಿಟ್ಟನ್ನ ಸ್ವಲ್ಪ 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 ಹಿಟ್ಟನ್ನ ಕಡ್ದು ಇಟ್ಕೊಳಕತ್ತೀವಿ ನಾವು. ಈ ಥರ ಒಮ್ಮೆ ಮಾಡಿಟ್ಕೊಂಡೇವಂದ್ರೆ ನಮ್ಗೆ ಕಡುಬು ಮಾಡೋಕೆ ಹೆಲ್ಪ್ ಆಗುತ್ತಂತ ಈ ಥರ ಮಾಡಿಟ್ಕೊಳಕತ್ತೀವಿ ನೋಡಿರಿ. ಈ ಕಡೆ ಕಡುಬು ಮಾಡೋದಕ್ಕೆ ಹಿಟ್ಟು ಕಡ್ಕೊಳಕತ್ತೀವಿ. ಈ ಎಲೆ ಮಾಡೋದಕ್ಕೆ ಹಚ್ಕೊಳಕ್ಕೆ ಎಣ್ಣೆ ಇಟ್ಕೊಂಡಿವಿ ಸೈಡಿಗೆ ನೋಡಿರಿ. ಈ ಥರ ಎಲ್ಲ ಕಡುಬನ್ನ ಇಷ್ಟು ಮಾಡಿ ಇಟ್ಕೊಂಡಿವಿ. ಇದನ್ನು ಈ ಸದ ಕೈಲೇ ರೌಂಡ್ ನಾನು ಒಂದು ಈ ಕಡೆ ಕೊಬ್ಬರಿ ಕಲ್ಸಾಕತ್ತಿದ್ದೆ. ಈ ಥರ ಕೊಬ್ಬರಿ ಬೆಲ್ಲ ಮಿಕ್ಸ್ ಆಗೈತಿ ನೋಡಿರಿ, ಯಾವ ಥರ ಮಿಕ್ಸ್ ಆಗೈತಿ.
ಹಸಿ ಕೊಬ್ಬರಿ ಎಲ್ಲ ಅದು ಜಾಸ್ತಿ ಬೆಲ್ಲ ಹಿಡ್ ಹೀರ್ಕೊಳ್ಳಲ್ಲ, ಹಾಗಾಗಿ ಬೆಲ್ಲ ಜಾಸ್ತಿ ಆಗೈತಿ ಅಂತ ಅನ್ಸಾಕತ್ತೈತಿ. ಇವಾಗ ಇದನ್ನು ಕೈಯಿಂದ ನಾವು ಗಾಲಿ ಮಾಡಿ ಇಟ್ಕೊಳಕತ್ತೀವಿ ನೋಡಿರಿ. ಇವಿಷ್ಟೂ ಈ ಥರ ಗಾಲಿ ಮಾಡಿ ಇಟ್ಕೊಳ ಇಟ್ಕೊಂಡೀವಿ. ಇವಾಗ ಇದನ್ನು ಗಾಲಿ ಮಾಡಿ ನಾವು ಎಲೆ ತೀಡೋಣಂತ ನೋಡಿರಿ. ಲಟನ್ಗಿ ತೊಗೊಂಡ್ವಿ. ಇವಾಗ ಎಣ್ಣೆ ಈ ಗಾಲಿ ಮಾಡಿದ ಹಿಟ್ಟಿಗೆ ಗಾಲಿ ಮಾಡಿದ್ದನ್ನು ತೊಗೊಂಡು ಇವಾಗ ನಾನು ಎಣ್ಣೆ ಒಳಗೆ ಅದ್ದಿ ಎಲೆ ಮಾಡ್ತೇವೆ. ಇವಾಗ ನೋಡಿರಿ, ಈ ಥರ ಎಣ್ಣೆ ಒಳಗೆ ಅದ್ದಿ ಎಲೆ ಮಾಡ್ತೀವಿ ನೋಡಿರಿ. ಅಗಳ ಇಟ್ಟಿದ್ವಲ್ಲ, ಈ ಥರ ಉರಿ ಹಚ್ಚೈತಿ ಜೋರಾಗಿ, ಅದು ನೀರು ಕುದಿಲಾಕತ್ತಾವು. ಈ ಥರ ಗಾಲಿ ಮಾಡ್ಲಾ ನಮ್ಮ ಮಮ್ಮಿ ಗಾಲಿ ತೊಗೊಂಡು ಎಲೆ ಮಾಡ್ಲಾತ್ತಾರ. ಇವಾಗ ಬರ್ರಿ ನಾನು ಕಡುಬು ತುಂಬ್ತೀನಿ. ಈ ಥರ ರೌಂಡಾಗಿ ಎಲೆ ಮಾಡಿಟ್ಟಿರ್ತಾರೆ, ಅದನ್ನು ತಗೊಂಡು ನಾ ಕೊಬ್ಬರಿ ಮತ್ತು ಬೆಲ್ಲ ಕಲಸಿದ್ದೇವಲ್ಲ ಅದನ್ನು ಇದ್ರೊಳಗೆ ಮಧ್ಯದಾಗಿಟ್ಟು ನಾವು ಕಡುಬು ತುಂಬ್ತೀವಿ. ನೋಡಿರಿ, ಎಷ್ಟು ಸಿಂಪಲ್ಲಾಗಿ ನಾವು ಕಡುಬು ಮಾಡ್ಬೋದು. ನಮ್ಮ ಹಳ್ಳಿ ಮನೆಯೊಳಗೆ ನಾವು ಯಾವ ರೀತಿ ಕಡುಬು ಮಾಡ್ತೀವಿ ಅನ್ನೋದು ನನ್ನ ವೀಡಿಯೋ ಇಷ್ಟ ಆಗಿತ್ತಂದ್ರೆ ನೀವೆಲ್ಲರೂ ನನ್ನ ವೀಡಿಯೋನ ಸಪೋರ್ಟ್ ಮಾಡಿರಿ. ಈ ಥರ ತುಂಬಿ ಮ್ಯಾಲೆ ಒಂದು ಸ್ವಲ್ಪ ಈ ಥರ ಒತ್ತಿದ್ರೆ ಕಡುಬು ನೀಟಾಗಿರ್ತಾವೆ ಅಂಥೇಳಿ ಈ ಥರ ಮಾಡ್ತೀವಿ ನಾವು. ನೋಡಿರಿ, ಒಂದು ತುಂಬಿಟ್ಟಿನಿ. ಈಗ ಮತ್ತೆ ಅದೇ ರೀತಿ ಹೂರಣ ಅಂತ ಬೆಲ್ಲ ಮತ್ತು ಕೊಬ್ಬರಿ ಕಲಸ್ಯಾವಲ್ಲ, ಅದಕ್ಕೆ ಹೂರಣ ಅಂತೀವಿ ನಾವು. ಅದನ್ನು ಮಧ್ಯದಾಗಿಟ್ಟು ಈ ಥರ ಎಲೆನ ಮಡಚಿ ಕೈಯಿಂದ ಒತ್ತಿದ್ರೆ ಅದು ಫ ಕುನ್ ಅದು ಅದೊಂಥರ ಹಿಂಗೆ ಕುಂದ್ಕೊ ಹತ್ಕೊಳ್ಳುತ್ತೆ, ಬಿಡೋಂಗಿಲ್ಲ, ಅದು ಬಾಯಿ ಬಿಡೋಂಗಿಲ್ಲ ಅಂತ ನಾವು ಈ ಥರ ಜೋರಾಗಿ ಸ್ವಲ್ಪ ಕೈಯಿಂದ ಒತ್ತಿ ಇಡ್ತೀವಿ. ನೋಡಿರಿ, ಇದೇ ರೀತಿ ಎಲ್ಲ ಕಡುಬನ್ನು ಈ ಥರ ಮಧ್ಯದಾಗ ಹೂರಣ ಇಟ್ಟು ಎರಡು ಸೈಡ್ ಎಲೆನ ಈ ಥರ ಒತ್ತಿ ತುಂಬ್ಕೋತೀವಿ. ನೋಡಿರಿ, ಎಷ್ಟು ಚೆಂದಾಗಿ ಕಡುಬು ಆಗಾಕತ್ತಾವು. ಈ ಥರ ಎಲ್ಲ ಕಡುಬನ್ನು ಇದೇ ರೀತಿ ತುಂಬ್ಕೋತೀವಿ ನಾವು. ನೋಡಿರಿ, ನಾವು ಎಷ್ಟು ಸಿಂಪಲ್ಲಾಗಿ ಕಡುಬು ಮಾಡೀವಿ. ಅದು ಗಣೇಶ ಚತುರ್ಥಿಯ ವಿಶೇಷವಾಗಿ ಗಣಪನಿಗೆ ಕಡುಬಂದ್ರೆ ತುಂಬ ಇಷ್ಟ ಅಲ್ಲ, ಹಾಗಾಗಿ ನಾವು ಕಡುಬು ಮಾಡ್ತೀವಿ. ನೋಡಿರಿ, ಈ ಥರ ಆಗೈತಿ. ನೋಡಿರಿ, ಇವೆಲ್ಲ ಇವೆಲ್ಲ ತೀಡಿದ ಎಲೆನೂ ಇದೇ ಥರ ತುಂಬಿಕೊಂಡು ನಾವು ಅಗಳೇ ನೀರು ಒಲೆ ಮ್ಯಾಗ ಇಟ್ಟಿದ್ದೇವಲ್ಲ ಅದ್ರಾಗ ಹಾಕ್ತೀವಿ. ನೋಡಿರಿ, ಈ ಥರ ಎಲ್ಲ ತುಂಬ್ಕೊಂಡಿವಿ. ಬರ್ರಿ, ಇವಾಗ ನೀರು ಹೊಯ್ದಾಡ್ಲಾಕತ್ತೈತೆ ಅದು ಒಲೆ ಮ್ಯಾಗ ಇಟ್ಟಿದ್ದು. ಅದಕ್ಕೆ ನಾವು ಒಂದೊಂದರಂತೆ ಕಡುಬನ್ನ ಯಾವ ರೀತಿ ಹಾಕ್ತೀವಿ ಅಂತ ನಿಮಗೆ ತೋರಿಸ್ತೀವಿ. ನೋಡಿರಿ, ಅಲ್ಲಿ ಎಷ್ಟು ಉಗಾ ಬರಾಕತ್ತೈತಿ, ನೀರಷ್ಟು ಹೊಯ್ದಾಡಕತ್ತಾವು. ಆ ಬಾಟಿ ಮೇಲೆ ಈ ಕಡುಬನ್ನ ಯಾವ ರೀತಿ ನಮ್ಮ ಮಮ್ಮಿ ಹಸಿ ಬಾಟಿ ಮೇಲೆ ಯಾವ ರೀತಿ ಹೊಂದಿಸ್ತಾರೆ ನೋಡಿರಿ. ನಮ್ಮ ಹಳ್ಳಿ ಮನೆಯೊಳಗೆ ಎಲ್ಲ ಹೆಣ್ಮಕ್ಳು ಇದೇ ರೀತಿ ವಿಶೇಷವಾಗಿ ಹಬ್ಬಗಳು ಬಂದ್ರೆ ಅಡುಗೆ ಮಾಡ್ತಾರೆ. ನೋಡಿರಿ, ಈ ಥರ ನೀಟಾಗಿ ಒಂದಕ್ಕೊಂದು ಕಡುಬು ಹತ್ತದೇ ಇರಂಗೆ ಜೋಡಿಸ್ತಾರೆ. ಒಂದಕ್ಕೊಂದು ಹತ್ತಿದ್ರೆ ಜಿಗುಟಾಗಿ ಹತ್ಕೊಂಡ್ಬಿಡ್ತಾವಂತ ಬಿಡಿ ಬಿಡಿಯಾಗಿ ಕಡುಬನ್ನ ಜೋಡ್ಸಾತಾರ. ಸ್ವಲ್ಪ ಬಾಟಿನ ಒತ್ತಿ ಒತ್ತಿ ಜಾಗ ಮಾಡಿ ಕಡುಬು ಇಡ್ಲಾತ್ತಾರ. ನೋಡಿರಿ, ಅಷ್ಟೊಂದು ಜಳ ಬರಾತೈತಿ. ನೀರೆಲ್ಲ ಹಾಕಿದ್ವಲ್ಲ ಅದು ಹೊಯ್ದಾಡ್ಲಾಕತ್ತಾವು. ತೆಳಗುರಿನೂ ಜೋರಾಗೇನೆ ಹಚ್ಚಾರ.
ಈ ಥರ ಎಲ್ಲ ಕಡುಬನ್ನ ನೀಟಾಗಿ ಜೋಡಿಸ್ಕೊಂಡು ಇದ್ರ ಮೇಲೆ ಒಂದು ದೊಡ್ಡ ಪರಾತನ ಮುಚ್ಚಿ ಕುದಿಲಾಕ ಬಿಟ್ಬಿಡ್ತಾರೆ. ಇವಾಗ ಇದನ್ನು ಕುದಿಲಾಕ ಬಿಟ್ಟಿದ್ವಿ. ಒಂದು ಸ್ವಲ್ಪ ಹೊತ್ತು ಆದ್ಮ್ಯಾಗ ನೋಡಿರಿ, ಒಂದು ಸ್ವಲ್ಪ ಹೊತ್ತು ಆಗಿಂತ್ರ ಅವು ಕಡುಬ ಕುದ್ದಾವೇನ ತೆಗೆದು ನೋಡ್ಲಾಕತ್ತಿದ್ವಿ. ನೋಡಿರಿ ಎಷ್ಟೊಂದು ಜಳ ಬರಾಕತ್ತೈತಿ, ನಿಮ್ಗೆ ಕಾಣಿಸ್ಬೋದು ಕಡುಬು ಕುದ್ದಾವಂತ. ಆ ಬೊ ಒಂದು ಸ ಈ ಕಡುಬನ್ನ ತಗೊಳಕ ಸ್ವಲ್ಪ ತಣ್ಣ ನೀರು ತಗೊಳಕ ತಗೊಂಡೈತಿ. ಯಾಕಂದ್ರೆ ಬಿಸಿ ಕಡುಬು ತಗೊಳಕ ತಣ್ಣ ನೀರೊಳಗೆ ಕೈ ಅದ್ದಿ ಈ ಥರ ಕಡುಬನ್ನ ತಗೊಳಕತ್ತೈತಿ. ನೋಡಿರಿ, ಬಿಸಿ ಕೈ ಸುಡುತ್ತಂತ ಹೇಳಿ ಈ ಥರ ತಣ್ಣ ನೀರೊಳಗೆ ಕೈ ಅದ್ದಿ ಈ ಥರ ಕಡುಬನ್ನೆಲ್ಲ ತಗೊಳ್ಳೋದು. ನೋಡಿರಿ, ಕಡುಬು ಎಷ್ಟು ಚಂದ ಕುದ್ದಾವು. ಈ ಕುರ್ನ ಒಲೆಯೊಳಗೆ ಹಾಕ್ಲಾರೆ ಈ ಥರ ಬಾಟಿ ಮ್ಯಾಲಿಟ್ಟು ನೀರೊಳಗೆ ಕುದಿಸಿದ್ರೆ ಎಷ್ಟು ಮಸ್ತ್ ಇರ್ತಾವೆ ರೀ ಕಡುಬ. ನಮ್ಮ ಕಡೆ ಈ ಥರ ಎಲ್ಲ ಯಾವಾಗವಾಗ ಮಾಡ್ಕೊಂಡು ಕಡ್ ಮಾಡಿ ಮಕ್ಕಳಿಗದು ಕೊಡ್ತಿರ್ತಾರೆ. ಏನೋ ಒಂದು ಒಮ್ಮೊಮ್ಮೆ ಸಂಜೆ ಟೈಮ್ ಈ ಥರ ಅಡುಗೆ ಮಾಡ್ತಿರ್ತಾರೆ ಸ್ಪೆಷಲ್ಲಾಗಿ. ನೋಡಿರಿ, ಈ ಥರ ಎಲ್ಲ ಕಡುಬನ್ನು ನೀರೊಳಗೆ ಕೈ ಅದ್ದಿ ತಗ್ ತಕ್ಕೊಂಡಾರ. ನೋಡಿರಿ, ಇವಾಗ ತಕ್ಕೊಂಡಿದ್ವಲ್ಲ ಅದು ಖಾಲಿ ಆಗೈತಿ. ವಾಪಸ್ ಮಾಡಿರೋ ಎಲ್ಲ ಕಡುಬನ್ನ ಹಾಕ್ಲಾಕತ್ತಾರ. ಈ ಥರ ಒಂದೊಂದಾಗಿ ಜೋಡಿಸ್ಲಾತ್ತಾರ ವಾಪಸ್ಸ. ನೋಡಿರಿ, ಹಳ್ಳಿ ವೀಡಿಯೋಗಳು ನಿಮ್ಗೆ ಇಷ್ಟ ಆಗೈತಂದ್ರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನೀವು ಇನ್ನೂ ಹೆಚ್ಚೆಚ್ಚಿಗೆ ವೀಡಿಯೋಗಳನ್ನು ಮಾಡಿ ಹಾಕ್ತೀವಿ. ನೋಡಿರಿ, ಮತ್ತು ಅದೇ ರೀತಿ ಎಲ್ಲ ಕಡುಬನ್ನು ನೀಟಾಗಿ ಜೋಡಿಸಿದ್ರು. ಜೋಡಿಸಾದ್ಮ್ಯಾಗ ಮತ್ತೆ ಪರಾತ್ ಮುಚ್ಚಿ ಕುದಿಲಾಕ ಬಿಟ್ಬಿಡ್ತಾರೆ. ನೋಡಿರಿ, ಈ ಥರ ಕುದಿಲಾಕ ಬಿಟ್ಟಾರ. ಉಳ್ದಿದ್ದನ್ನೆಲ್ಲ ಮತ್ತು ವಾಪಸ್ ಈ ಥರ ಎಲ್ಲ ಮಾಡ್ಕೋತಾರೆ ಕಡುಬನ್ನ. ನೋಡಿರಿ, ಈ ಥರ ಫೈನಲಾಗಿ ಆಗಲೇ ತಗೊಂಡಿಂತ ಕಡುಬು ಹಿಂಗೆ ಬಂದಾವು. ಈ ಪೂರ್ಣ ಒಂದೊಂದರಂತೆ ಒಂದು ಬೋಗಣಿ ಒಳಗೆ ಹಾಕೊಳತ್ತಾರ. ನೋಡಿರಿ, ಇವಕ್ಕೂರ್ನ ಹಾಗೆ ಎಲ್ಲ ಸುರು ಬಿಟ್ರೆ ಕಡುಬು ಒಂದಕ್ಕೊಂದು ಹತ್ತಿ ಜಿಗಟಾಗ್ತಾವು. ಹಾಗಾಗಿ ಒಂದೊಂದರಂತೆ ಕಡುಬನ್ನ ತೆಗೆದು ಬೋಗಣಿ ಒಳಗೆ ಹಾಕಿ ಮುಚ್ಚಿಟ್ರು. ಆಗಳೇ ಹಾಕಿದ ಕಡುಬನ್ನ ವಾಪಸ್ ತಗೊಳಕ ತಕ್ಕೊಳಕತ್ತಾರ. ನೋಡಿರಿ, ಇದೇ ಥರ ಎಲ್ಲ ಕಡುಬನ್ನು ನಾವು ಹೀಗೆ ಮಾಡೇವಿ. ನೋಡಿರಿ, ಇವಾಗ ಕ ಇಷ್ಟೊಂದು ಬೋಗಣಿ ತುಂಬ ಕಡುಬು ಮಾಡೇವಿ. ಅದನ್ನು ಒಂದು ಪ್ಲೇಟಿಗೆ ಹಾಕೊಳ್ಳೋಣಂತ ಬರ್ರಿ. ನೋಡಿರಿ, ಗಣೇಶ ಚತುರ್ಥಿಯ ವಿಶೇಷವಾಗಿ ಗಣಪನಿಗೆ ಇಷ್ಟವಾಗಿರುವಂಥ ಅಡುಗೆ ಇದು. ನಮ್ಮ ಹಳ್ಳಿ ಕಡೆ ನಾವು ಇದನ್ನೇ ಮಾಡ್ತೀವಿ ಗಣೇಶನ ಕುಂದ್ರಿಸಿದಾಗ. ವ ಐದು ದಿನ ಗಣೇಶನ ಕುಂದ್ರಿಸಿದಾಗ ಒಂದೊಂದು ದಿನ ಒಂದೊಂದು ಥರ ವಿಶೇಷವಾದ ಅಡುಗೆನ ಮಾಡ್ತೀವಿ. ಒಂದಿನ ಕಡುಬು, ಮತ್ತೊಂದು ದಿನ ಶಾವಿಗೆ, ಹೀಗೆ ಒಂದೊಂದು ದಿನ ಒಂದೊಂದು ಥರ ವಿಶೇಷವಾಗಿ ಅಡುಗೆನ ಮಾಡಿ ಗೌರಿ ಗಣೇಶ ಹಬ್ಬನ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಆಚರಿಸ್ತೀವಿ. ನೀವು ಹೇಗೆ ಆಚರಿಸ್ ಆಚರಣೆ ಮಾಡ್ತೀರಿ ಅನ್ನೋದು ಕಮೆಂಟ್ ಮಾಡಿ ನಮ್ಗೆ ಹೇಳಿ. ನೋಡಿ, ನಮ್ಮ ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಮನೆಯೊಳಗಿನ ಅಡುಗೆಗಳು ಈ ಥರವಾಗಿರ್ತಾವೆ. ಅದ್ರಾಗ ಗೌರಿ ಗಣೇಶ ಹಬ್ಬದ ಅಡುಗೆ ಈ ಥರ ಐತಿ. ನೋಡಿರಿ, ಇಷ್ಟೊತ್ತನ ಟೈಮ್ ಕೊಟ್ಟು ನಿಮ್ಮ ಟೈಮ್ನ ನನಗೆ ಕೊಟ್ಟು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.